ಸುಬ್ಬಾ ಸುಬ್ಬಿ ಮತ್ತೆ ಜೈಲಿಗೆ. ಈಗ ಯಾವ ಜೈಲು ಗೊತ್ತಾ? ಆರೋಪಿಗಳಿಗೆ ಸುಪ್ರೀಂ ಖಡಕ್ ಸೂಚನೆ. ಈ ಬಾರಿ ಇದೆ ಮಾರಿ ಹಬ್ಬ. ಅಭಿಮಾನಿಗಳೇ ಮುಳುವಾದ ದರ್ಶನ್ಗೆ ಮುಂದಿರುವ ಆಯ್ಕೆಗಳು ಏನು? ಬಹುತೇಕ ಎಲ್ಲರೂ ನಿರೀಕ್ಷೆ ಮಾಡಿದಂತೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜಾಮೀನು ಪಡೆದಿದ್ದಂತಹ ನಟ ದರ್ಶನ್ ಅವರ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ಹೈಕೋರ್ಟ್ನ ತೀರ್ಪನ್ನ ಪ್ರಶ್ನಿಸಿ ಸರ್ಕಾರ ಸಲ್ಲಿಸಿದ್ದ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಪುರಸ್ಕಾರ ಮಾಡಿದೆ. ಜಾಮೀನು ಅವಧಿಯಲ್ಲಿ ದರ್ಶನ್ ಅವರು ಮಾಡಿದಂತಹ ಇಂಥ ತಪ್ಪುಗಳೇ ಎಲ್ಲ ಆರೋಪಗಳಿಗೆ ಕಾರಣವಾಗಿದೆ. ಸುಪ್ರೀಂ ಕೋರ್ಟ್ನ ತೀರ್ಪಿನಿಂದ ಪವಿತ್ರ ಗೌಡ ಸೇರಿದಂತೆ 7 ಮಂದಿಯ ಜಾಮೀನನ್ನ ರದ್ದು ಮಾಡಲಾಗಿದೆ. ಇದರೊಂದಿಗೆ ದರ್ಶನ್ ಮತ್ತೆ ಜೈಲು ಸೇರಬೇಕಾದ ಪರಿಸ್ಥಿತಿ ಬಂದಿದೆ. ದರ್ಶನ್ ಜಾಮೀನು ರದ್ದಾಗಲು ಅವರ ಸ್ವಯಂಕೃತ ಅಪರಾಧಗಳೇ ಕಾರಣ ಅಂತ ಹೇಳಲಾಗ್ತಿದೆ. ಹೈಕೋರ್ಟ್ನಿಂದ ಜಾಮೀನು ಪಡೆದಿದ್ದಂತಹ ದರ್ಶನ್ ರವರ ಆಟ ಒಂದಾ ಎರಡ? ದೇವಸ್ಥಾನ ಸುತ್ತಿದ್ದೇನು, ಮಾಲ್ ಸುತ್ತಿದ್ದೇನು, ವಿದೇಶ ಪ್ರವಾಸ ಮಾಡಿದ್ದೇನು, ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ಡೌ ಮಾಡಿ ತಗ್ಲಾಕೊಂಡ್ರ ದರ್ಶನ್. ಜೈಲಲ್ಲಿ ಇದ್ದಾಗಲೂ ಅದೇ ಹವಾ, ಜೈಲಿಂದ ಆಚೆ ಬಂದ ಮೇಲೂ ಕೂಡ ಅದೇ ಹವಾ. ಯಾವುದೇ ಕಾರಣಕ್ಕೂ ಪಶ್ಚಾತ್ತಾಪ ಇಲ್ಲವೇ ಇಲ್ಲ. ಅನಾರೋಗ್ಯದ ಕಾರಣದಿಂದಾಗಿ ಜೈಲಿನಿಂದ ಬಿಡುಗಡೆಯಾಗಿ ನಾನು ಹಾಸ್ಪಿಟ್ಲ್ ಸೇರ್ತೀನಿ, ನನಗೆ ಇಲ್ಲಬಾರದ ಕಾಯಿಲೆಗಳಿವೆ, ಆ ನೋವಿದೆ, ಈ ನೋವಿದೆ ಅಂತ ಪುಂಖಾನುಪುಂಖವಾಗಿ ಪುಟಗಟ್ಟಲೆ ಮನವಿ ಪತ್ರಗಳನ್ನ ಹೈಕೋರ್ಟ್ಗೆ ಸಲ್ಲಿಸಿ ಅಂತೂ ಇಂತೂ ಜಾಮೀನನ್ನ ಗಿಟ್ಟಿಸ್ಕೊಂಡಿದ್ರು. ಆದ್ರೆ ಜೈಲಿನಿಂದ ಆಚೆ ಬಂದ್ಮೇಲೆ ವರ್ಷನೇ ಚೇಂಜ್. ಶೂಟಿಂಗ್ ಆಗಿ ವಿದೇಶಕ್ಕೆ ಹೋಗಿ ಮೋಜು ಮಸ್ತಿ, ಇತ್ತ ಸುಬ್ಬಿ ದೇವಸ್ಥಾನ ಫೋಟೋಶೂಟು ಅಂತ ಮೆರೆದಿದ್ದೇ ಮೆರೆದಿದ್ದು. ಇದೆಲ್ಲವನ್ನ ಮೀರಿಸುವಂತಿತ್ತು ದರ್ಶನ್ ಅಭಿಮಾನಿಗಳ ಹುಚ್ಚಾಟ. ಸೋಷಿಯಲ್ ಮೀಡಿಯಾದಲ್ಲಿ ಬಾಯಿಗೆ ಬಂದಂತೆ ಬೈದು ಉಗಿಸ್ಕೊಂಡಿದ್ರು. ದರ್ಶನ್ ಅವರು ಜಾಮೀನು ಪಡೆದ ಬಳಿಕ ಇದನ್ನೆಲ್ಲ ದುರುಪಯೋಗ ಮಾಡಿಕೊಂಡು ಒಬ್ಬ ಜಾಮೀನು ಪಡೆದಂತಹ ಅಪರಾಧಿ ಹೇಗಿರಬೇಕು ಅನ್ನೋದನ್ನೇ ಮರೆತು ಮೆರಿತಾ ಇದ್ರು. ಮೊದಲು ಬೆನ್ನು ನೋವಿನ ನೆಪ ಹೇಳಿ ನ್ಯಾಯಾಲಯಕ್ಕೆ ಗೈರಾಗಿದ್ರು. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬಿಂದಾಸಾಗಿ ದರ್ಶನ್ ಮೆರಿತಾ ಇರೋ ಫೋಟೋಗಳು ಎಲ್ಲೆಲ್ಲೂ ರಾರಾಜಿಸ್ತಾ ಇತ್ತು. ಇದನ್ನ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿದೆ. ಜಾಮೀನು ಸಿಕ್ಕ ಬಳಿಕ ಪ್ರಕರಣದ ಪ್ರಮುಖ ಸಾಕ್ಷಿ ಚಿಕ್ಕಣ್ಣ ಜೊತೆ ಸಿನಿಮಾ ವೀಕ್ಷಣೆ ಮಾಡಿದ್ದೇ ಈಗ ಎಲ್ಲದಕ್ಕೂ ದೊಡ್ಡ ಕಾರಣವಾಗಿರೋದು. ಹೈಕೋರ್ಟ್ ಮಾಡಿದ ಕೆಲವು ತಪ್ಪಿನ ಬಗ್ಗೆಯೂ ಕೂಡ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರಹಾಕಿದೆ. ಕೊಲೆ ನಡೆದ ಸ್ಥಳದ ಮಣ್ಣು ಮತ್ತು ದರ್ಶನ್ ಪಾದರಕ್ಷೆಯ ಮಣ್ಣು ಹೊಂದಾಣಿಕೆಯಾಗಿದೆ ಅಂತೆ. ಮೃತನ DNA ಕಲೆಗಳು ಕೂಡ ಆರೋಪಿಗಳ ಬಟ್ಟೆ ಮೇಲೆ ಪತ್ತೆಯಾಗಿದೆ. ಹೈಕೋರ್ಟ್ನ ಜಾಮೀನು ತೀರ್ಪು ಈ ಎಲ್ಲ ದಾಖಲೆಗಳಿಗೆ ವಿರುದ್ಧವಾಗಿದೆ ಅಂತ ಸಮರ್ಥವಾದ ವಾದ ಮಾಡಿದ್ರು. ದರ್ಶನ್ ಒಬ್ಬ ಹೇಳಿ ಕೇಳಿ ಪ್ರಭಾವಿ ವ್ಯಕ್ತಿ. ಅವರು ಪ್ರಭಾವವನ್ನು ಬಳಸಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಕೂಡ ಇದೆ. ಪ್ರಕರಣದಲ್ಲಿ ಸಾಕಷ್ಟು ವಿಧಿವಿಜ್ಞಾನ ಮತ್ತು ಎಲೆಕ್ಟ್ರಾನಿಕ್ ಸಾಕ್ಷಿಗಳಿವೆ. ಈ ಎಲ್ಲ ಸಾಕ್ಷಿಗಳನ್ನ ಸುಪ್ರೀಂ ಕೋರ್ಟ್ನ ಜಡ್ಜ್ ಮುಂದೆ ಸಮರ್ಥವಾಗಿ ಸರ್ಕಾರಿ ಪರ ವಕೀಲರು ನ್ಯಾಯ ಮಂಡನೆ ಮಾಡಿದ್ರು. ಇದೆಲ್ಲದರ ಪ್ರಯತ್ನವಾಗಿಯೇ ಈ ತೀರ್ಪು ಬಂದಿದೆ. ಸದ್ಯ ಬೇಲ್ ರದ್ದಾಗಿರುವ ಈ ಕಾರಣದಿಂದಾಗಿ ದರ್ಶನ್ ಸೇರಿದಂತೆ 7 ಆರೋಪಿಗಳು ಯಾವ ಜೈಲನ್ನ ಸೇರಲಿದ್ದಾರೆ? ದರ್ಶನ್ ಅವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗುವ ಸಾಧ್ಯತೆ ಇದೆಯಂತೆ. ಮೊದಲು ಬೆಂಗಳೂರು ಜೈಲಿನಲ್ಲಿದ್ದ ಅವರನ್ನ ನಂತರ ಬಳ್ಳಾರಿಗೆ ಶಿಫ್ಟ್ ಮಾಡಲಾಗಿತ್ತು.
ಬೆಂಗಳೂರಿನ ಜೈಲಿನಲ್ಲಿ ದರ್ಶನ್ ಬಿಂದಾಸಾಗಿ ಐಷಾರಾಮಿ ಜೀವನ ನಡೆಸಿದ್ರು. ಈ ಕಾರಣದಿಂದಾಗಿ ಅಂದು ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಲಾಗಿತ್ತು. ಅಂದು ಬೆಂಗಳೂರು ಜೈಲಿನಿಂದ ಬಿಡುಗಡೆಯಾದಂತಹ ಈ ಒಂದು ಸಿಗರೇಟ್ ಸೇದುವ ದೃಶ್ಯ ಇದೇ ಈಗ ದರ್ಶನ್ ಬೇಲ್ ರದ್ದತಿಗೆ ಕಾರಣವಾಗಿರುವ ಪ್ರಮುಖ ಫೋಟೋ. ಸುಪ್ರೀಂ ಕೋರ್ಟ್ ಈ ಫೋಟೋವನ್ನ ಗಂಭೀರವಾಗಿ ಪರಿಗಣಿಸಿದಂತೆ ಕಾಣ್ತಿದೆ. ಮುಂದೆ ಜೈಲಲ್ಲಿ ಕೈದಿಗಳು ಸಿಗರೇಟ್ ಸೇದಿದ್ರೆ ಅಥವಾ ರಾಜ್ಯಾತಿಥ್ಯದ ಫೋಟೋ ಕಂಡು ಬಂದ್ರೆ ಕ್ರಮ ಕೈಗೊಳ್ಳುವಂತೆ ಖಡಕ್ ಎಚ್ಚರಿಕೆಯನ್ನು ಕೂಡ ಸುಪ್ರೀಂ ಕೋರ್ಟ್ ನೀಡಿದೆ. ಆರೋಪಿಗಳು ಎಷ್ಟೇ ದೊಡ್ಡವರಾಗಿದ್ದರೂ ಕಾನೂನಿನ ಮುಂದೆ ಎಲ್ಲರೂ ಕೂಡ ಚಿಕ್ಕವರೇ. ಆರೋಪಿಗಳಿಗೆ 5 ಸ್ಟಾರ್ ಟ್ರೀಟ್ಮೆಂಟ್ ನೀಡಲಾಗಿದೆ. ಜೈಲು ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕಿತ್ತು ಅಂತ ಕೂಡ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದೆ ಸುಪ್ರೀಂ ಕೋರ್ಟ್. ಇನ್ನು ಮುಂದೆ ರಾಜ್ಯಾತಿಥ್ಯದ ಯಾವುದೇ ಫೋಟೋ ವಿಡಿಯೋ ಕಂಡು ಬಂದ್ರೆ, ಆರೋಪಿ ಜೈಲಿನ ಲಾನ್ನಲ್ಲಿ ಕುಳಿತು ಸಿಗರೇಟನ್ನು ಸೇದಿದ್ರೆ ಜೈಲು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು. ಇದು ಲ್ಯಾಂಡ್ ಮಾರ್ಕ್ ತೀರ್ಪು. ಈ ತೀರ್ಪಿನ ಎಲ್ಲ ಪ್ರತಿಗಳನ್ನ ಹೈಕೋರ್ಟ್ಗಳಿಗೆ ಮತ್ತು ಜೈಲುಗಳಿಗೆ ಕಳಿಸುವಂತೆ ಸುಪ್ರೀಂ ಕೋರ್ಟ್ ಖಡಕ್ ಸೂಚನೆಯನ್ನ ನೀಡಿದೆ. ಮೊದಲಿನ ಬಾರಿ ಜೈಲು ಸೇರಿದಂತೆ ರಾಜ್ಯಾತಿಥ್ಯ ಈ ಬಾರಿ ದರ್ಶನ್ ಮತ್ತು ಗ್ಯಾಂಗ್ಗಳಿಗೆ ಸಿಗುವುದಿಲ್ಲ. ದಿನ ಕಣ್ಣಿನಲ್ಲಿ ಜೈಲಿನಲ್ಲಿ ದರ್ಶನ್ ರವರು ಕಾಲ ಕಳಿಬೇಕಾಗತ್ತೆ. ಹಾಗಾದ್ರೆ ದರ್ಶನ್ ಜೈಲಿಂದ ಆಚೆ ಬರೋದೇ ಇಲ್ವಾ? ಹಾಗಾದ್ರೆ ದರ್ಶನ್ಗೆ ಮುಂದಿರುವ ಆಯ್ಕೆಗಳು ಏನು? ಪೊಲೀಸರ ಮುಂದಿನ ಕಾನೂನು ಕ್ರಮಗಳು ಹೇಗಿರುತ್ತೆ ಅಂತ ನೋಡೋದಾದ್ರೆ ದರ್ಶನ್ ಮುಂದೆ ಸದ್ಯಕ್ಕೆ ಬೇರೆ ಆಯ್ಕೆಗಳೇ ಇಲ್ಲ. ಶೀಘ್ರದಲ್ಲೇ ಸೆಷನ್ ಕೋರ್ಟ್ಗೆ ಶರಣಾಗಬೇಕಾಗಿದೆ. ಈ ಹಿಂದೆ 63 ದಿನಗಳ ಕಾಲ ದರ್ಶನ್ ಬಳ್ಳಾರಿ ಜೈಲಿನಲ್ಲಿದ್ದರು. ಅಕ್ಟೋಬರ್ 30ಕ್ಕೆ ಅಲ್ಲಿಂದ ರಿಲೀಸ್ ಆಗಿದ್ರು. ಇದೀಗ ಮತ್ತೆ ಬಳ್ಳಾರಿ ಜೈಲಿಗೆ ದರ್ಶನ್ ಶಿಫ್ಟ್ ಮಾಡುವ ಸಾಧ್ಯತೆ ಇದೆಯಂತೆ. ಮುಂಜಾಗೃತಾ ಕ್ರಮವಾಗಿ ಜೈಲಾಧಿಕಾರಿಗಳು ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ಸದ್ಯಕ್ಕೆ ಇನ್ನು 6 ತಿಂಗಳುಗಳ ಕಾಲ ದರ್ಶನ್ ಜೈಲು ಸೇರುವ ಸಾಧ್ಯತೆ ಇದೆ. ಇನ್ನು ದರ್ಶನ್ ಜೈಲು ಸೇರುತ್ತಿದ್ದಂತೆ ಪ್ರತಿಕ್ರಿಯೆ ನೀಡಿರುವ ನಟಿ ರಮ್ಯಾರವರು ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ಒತ್ತಿ ಹೇಳಿದ್ದಾರೆ. ರಮ್ಯಾರ ಈ ಪೋಸ್ಟ್ಗೆ ಕೆರಳಿ ಕೆಂಡವಾಗಿದ್ದಾರೆ ದರ್ಶನ್ ಅಭಿಮಾನಿಗಳು. ಆದರೆ ಈ ಬಾರಿ ಮೊದಲಿನಂತೆ ತಮಗಿಷ್ಟ ಬಂದಂತೆ ಕೀಳುಮಟ್ಟದ ಕಮೆಂಟ್ಸ್ ಮಾಡೋ ಧೈರ್ಯ ಅವರಿಗಿಲ್ಲ ಬಿಡಿ. ಅಭಿಮಾನಿಗಳ ಈ ಅತಿರೇಕದ ವರ್ತನೆಯೇ ದರ್ಶನ್ ಜೈಲು ಪಾಲಾಗೋದಕ್ಕೆ ಒಂದಷ್ಟು ಪುಷ್ಟಿ ನೀಡಿದ್ದು. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರದ್ದಾಗ್ತಿದ್ದಂತೆ ಗಳಗಳನೆ ಅತ್ತಿದ್ದಾರಂತೆ ಪವಿತ್ರ ಗೌಡ. ಇನ್ನು ಈ ವಿಷಯದಿಂದ ಆಘಾತಗೊಂಡಿರುವ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮನೆಯಿಂದ ಹೊರಗಡೆನೆ ಬಂದಿಲ್ಲ. ಇನ್ನು ನಾಳೆ ಬಹುನಿರೀಕ್ಷಿತ ಡೆವಿಲ್ ಚಿತ್ರದ ಒಂದು ಸಾಂಗ್ ಬಿಡುಗಡೆ ಆಗ್ತಾ ಇದೆ. ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವ ಸಾಂಗ್ ನಾಳೆ ರಿಲೀಸ್ ಆಗ್ತಾ ಇದೆ. ಆದ್ರೆ ನೆಮ್ಮದಿಯೇ ಇಲ್ಲದಂತೆ ಜೈಲು ಪಾಲಾಗಿದ್ದಾರೆ ದರ್ಶನ್. ಡೆವಿಲ್ ಚಿತ್ರದ ಬಹುತೇಕ ಚಿತ್ರೀಕರಣ ಹಾಗೂ ದರ್ಶನ್ಗೆ ಸಂಬಂಧಿಸಿದಂತಹ ಡಬ್ಬಿಂಗ್ ಪಾರ್ಟ್ ಹಾಗೂ ಇನ್ನಿತರ ಎಲ್ಲ ವಿಷಯಗಳು ಮುಗಿದು ಚಿತ್ರೀಕರಣ ಕಂಪ್ಲೀಟ್ ಆಗಿದೆ. ಆದರೆ ದರ್ಶನ್ ಜೈಲು ಪಾಲಾಗಿರೋದ್ರಿಂದ ಚಿತ್ರತಂಡ ಯಾವ ನಿರ್ಧಾರವನ್ನು ಮಾಡುತ್ತೆ? ಅಕ್ಟೋಬರ್ನಲ್ಲಿ ಚಿತ್ರವನ್ನು ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ರು. ಅದರಂತೆ ನಾಳೆ ಒಂದು ಸಾಂಗ್ ಕೂಡ ರಿಲೀಸ್ ಆಗ್ತಾ ಇದೆ. ಆದರೆ ದರ್ಶನ್ ರವರ ಅನುಪಸ್ಥಿತಿಯಲ್ಲಿ ಚಿತ್ರ ಬಿಡುಗಡೆ ಮಾಡುವ ಧೈರ್ಯವನ್ನ ಮಾಡ್ತಾರಾ ಡೆವಿಲ್ ಚಿತ್ರತಂಡ, ಅಥವಾ ದರ್ಶನ್ ಜೈಲಿನಿಂದ ವಾಪಸ್ ಬಂದ ನಂತರ ಡೆವಿಲ್ ಚಿತ್ರ ರಿಲೀಸ್ ಆಗುತ್ತಾ? ನಟ ದರ್ಶನ್ ರವರು ಚಿತ್ರ ತಂಡದವರ ಜೊತೆ ಈ ವಿಷಯವಾಗಿ ಏನೆಲ್ಲ ಮಾತಾಡಿದ್ದಾರೆ? ತಾನು ಜೈಲಲ್ಲಿದ್ರೂ ಕೂಡ ಚಿತ್ರ ಬಿಡುಗಡೆ ಮಾಡ್ಕೊಳ್ಳಿ ಅಂತ ಹೇಳಿದ್ರ, ಅಥವಾ ಜೈಲಿನಿಂದ ಬಿಡುಗಡೆ ಆದ ನಂತರ ಚಿತ್ರ ಬಿಡುಗಡೆ ಮಾಡಿ ಅಂತ ಹೇಳಿದ್ದಾರಾ ನೋಡಬೇಕು. ಒಟ್ನಲ್ಲಿ ನಾಳೆ ದರ್ಶನ್ ಜೈಲಲ್ಲಿರ್ತಾರೆ. ಆದರೆ ದರ್ಶನ್ ಅಭಿಮಾನಿಗಳು ಯೂಟ್ಯೂಬ್ ಅಲ್ಲಿ ರಿಲೀಸ್ ಆಗುವ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನುವ ಸಾಂಗ್ ಅನ್ನ ನೋಡಿಕೊಂಡು ಎಂಜಾಯ್ ಮಾಡಬಹುದು. ಇನ್ನು ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ರೇಣುಕಾ ಸ್ವಾಮಿಯ ಮನೆಯವರು, ನಮಗೆಲ್ಲ ನ್ಯಾಯಾಲಯದ ಮೇಲೆ ನಂಬಿಕೆ ಹೆಚ್ಚಾಗಿದೆ. ಹೈಕೋರ್ಟ್ ಬೇಲ್ ಕೊಟ್ಟಾಗ ತುಂಬಾನೇ ಆತಂಕವಾಗಿತ್ತು. ಸರ್ಕಾರ ಸಮರ್ಥವಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಮಾಡಿದ್ರು. ಯಾವುದೇ ಅಪರಾಧಿ ತಪ್ಪಿಸಿಕೊಳ್ಳಲಿಕ್ಕೆ ಸಾಧ್ಯನೇ ಇಲ್ಲ. ಈ ತೀರ್ಪು ನಮಗೆ ಸ್ವಲ್ಪ ನೆಮ್ಮದಿ ತಂದಿದೆ ಅಂತ ರೇಣುಕಾ ಸ್ವಾಮಿಯವರ ತಂದೆ ಹೇಳಿದ್ದಾರೆ. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಪೊಲೀಸ್ ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನ ಕೂಡ ನೀಡಿದೆ. ಈ ಪ್ರಕರಣ ಬಹಳ ಗಂಭೀರ ಸ್ವರೂಪವಾಗಿದ್ದು ವಿಚಾರಣೆ ಬೇಗ ನಡೆಯಲಿ ಅಂತ ಸರ್ವೋಚ್ಚ ನ್ಯಾಯಾಲಯ ತನ್ನ ತೀರ್ಪಿನಲ್ಲಿ ತಿಳಿಸಿದೆ. 2024ರ ಜೂನ್ ತಿಂಗಳಲ್ಲಿ ನಡೆದಂತಹ ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಿಸಿದಂತೆ ಹಲವಾರು ವಿಷಯಗಳನ್ನು ಕಲೆಕ್ಟ್ ಮಾಡಿದಂತಹ ರಾಜ್ಯ ಪೊಲೀಸರು ಸೂಕ್ತ ದಾಖಲೆಗಳನ್ನ ಕೋರ್ಟ್ಗೆ ಸಲ್ಲಿಸಿದರು. ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆಯು ಬಹಳ ತ್ವರಿತವಾಗಿ ನಡಿಬೇಕು ಅಂತ ನ್ಯಾಯಮೂರ್ತಿಗಳು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಕೊಟ್ಟ ಕಾರಣಗಳಿಗೆ ತಕ್ಕಂತೆ ಜೈಲಿನಿಂದ ಆಚೆ ಬಂದು ನಡ್ಕೊಂಡಿದ್ದಿದ್ರೆ ಈ ಎಲ್ಲ ಆರೋಪಿಗಳು ಇಂದು ಮತ್ತೆ ಜೈಲು ಪಾಲಾಗುವ ಸಾಧ್ಯತೆ ಇರ್ತಿರ್ಲಿಲ್ಲ. ಬೇಲ್ ಮೇಲೆ ಆಚೆ ಇದ್ದೀನಿ ಅನ್ನುವ ಸ್ವಲ್ಪ ಪರಿಜ್ಞಾನವೂ ಇಲ್ಲದೆ ಆಡಿದ್ದೇ ಆಟ, ಆಡಿದ್ದೇ ಆಟ. ಸುಪ್ರೀಂ ಕೋರ್ಟ್ನ ಖಡಕ್ ಎಚ್ಚರಿಕೆಯಿಂದ ಈ ಬಾರಿ ಜೈಲು ಪಾಲಾಗಲಿರುವ ಈ ಎಲ್ಲ ಆರೋಪಿಗಳಿಗೆ ಸ್ಪೆಷಲ್ ಟ್ರೀಟ್ಮೆಂಟ್ ಅನ್ನೋ ಮಾತೇ ಇಲ್ಲ ಬಿಡಿ. ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಈ ಬಾರಿ ಜೈಲಿನಲ್ಲಿ ಮುದ್ದೆ ಮುರಿಬೇಕಾಗತ್ತೆ, ಮೈ ಬಗ್ಸಿ ದುಡಿಬೇಕಾಗತ್ತೆ, ಮೈ ಬಗ್ಸಿ ದುಡಿದಿದ್ದಕ್ಕೆ ಕೂಲಿಯನ್ನ ಪಡಿಬೇಕಾಗತ್ತೆ. ಜೈಲಿನಲ್ಲಿರುವ ಪ್ರತಿಯೊಂದು ರೂಲ್ಸ್ ಅನ್ನ ಬ್ರೇಕ್ ಮಾಡೋ ಹಾಗೆ ಇಲ್ಲ. ಕೊಟ್ಟಿದ್ದು ತಿನ್ಬೇಕು, ಹೇಳಿದ ಜಾಗದಲ್ಲಿ ಮಲ್ಕೋಬೇಕು. ಸದ್ಯಕ್ಕೆ ಸುಪ್ರೀಂ ಕೋರ್ಟ್ ಕೊಟ್ಟಿರುವ ಈ ತೀರ್ಪು. ಆದ್ರೆ ಮುಂದೆ ಜೈಲಿನಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದು ಆ ದೇವರೇ ಬಲ್ಲ.